ನಮಸ್ಕಾರ ಸ್ನೇಹಿತರೆ. ಇದೆಂಥ ಸ್ನೇಹ ಎನ್ನುವ ಒಂದು ನೀತಿ ಕಥೆಯನ್ನು ಈಗ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಒಂದು ಕುರಿ ಹಾಗೂ ಕುದುರೆ ಆಪ್ತ ಗೆಳೆಯರು. ಇಬ್ಬರಿಗೂ ಒಬ್ಬನೇ ಮಾಲೀಕ. ಆ ಕುದುರೆಯಿಂದ ಮಾಲೀಕ ತನ್ನ ಜೀವನನ ಸಾಗಿಸ್ತಾ ಇರ್ತಾನೆ. ಆದರೆ ಒಂದಿನ ಏನಾಯಿತು ಅಂದರೆ, ಕುದುರೆ ಪಾಪ ಹುಷಾರು ತಪ್ಪುತ್ತೆ. ಮಾಲೀಕನಿಗೆ ತುಂಬ ಬೇಸರ ಆಗುತ್ತೆ. ಆ ಕುದುರೆನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾನೆ. ಡಾಕ್ಟರ್ ಹೇಳ್ತಾರೆ, ನೋಡಪ್ಪ, ನಿನ್ನ ಕುದುರೆಗೆ ವಯಸ್ಸಾಗಿದೆ, ಇನ್ನು ಅದು ಏನು ಮಾಡೋಕ್ಕಾಗೋದಿಲ್ಲ, ಅದು ಎದ್ದು ನಿಂತ್ಕೊಳ್ಳಲ್ಲ, ನೀನು ಏನು ನಿರ್ಧಾರ ತಗೊಳ್ತೀಯೋ ತಗೋ ಅಂತ. ಆ ಮಾತು ಕೇಳಿದ ಮಾಲೀಕನಿಗೆ ಬೇಸರ ಆಗಿ ಹೆಂಡತಿ ಹತ್ರ ಹೇಳ್ತಾನೆ, ನೋಡೆ, ಒಂದು 4 ದಿನ ನೋಡ್ತೀನಿ, ಕುದುರೆ ಮೇಲಕ್ಕೆ ಹೇಳಿಲ್ವಾ, ಆಗ ಆ ಕುದುರೆಗೆ ಯಾಕೆ ಸುಮ್ಮನೆ ನಾವು ಊಟ ಹಾಕಬೇಕೋ, ಅದಕ್ಕೆ ಊಟದಲ್ಲಿ ವಿಷ ಹಾಕಿ ಕೊಂದುಬಿಡ್ತೀನಿ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿದ ಕುರಿಗೆ ತುಂಬ ಬೇಸರ ಆಗುತ್ತೆ. ಅಯ್ಯಯ್ಯೋ, ಏನಪ್ಪ ಇದು, ನನ್ನ ಸ್ನೇಹಿತನಿಗೆ ಇಂಥ ಗತಿ ಬಂತಲ್ಲ ಅಂತೇಳಿ ಸ್ನೇಹಿತನ ಹತ್ರ ಹೋಗಿ ಪ್ರತಿದಿನ ಹೇಳುತ್ತೆ, ಏ ಗೆಳೆಯ, ನಿನ್ನ ಮಾಲೀಕ ನಿನಗೆ ಊಟದಲ್ಲಿ ವಿಷ ಹಾಕಿ ಕೊಲ್ತಾ ಇದ್ದಾನೆ ಕಣೋ, ಎದ್ದೊಳೋ ಮೇಲೆ ಪ್ರಯತ್ನ ಪಡೋ ಪ್ರಯತ್ನ ಪಡೋ ಅಂತ ಹೇಳ್ತಾರೆ. ಕುರಿ ಹೇಳಿದ ಮಾತು ಪಾಪ ಕುದುರೆಗೆ ಕೇಳಿಸೋದೇ ಇಲ್ಲ. ಆರೋಗ್ಯ ಅದಕ್ಕೆ ಸರಿಯೇ ಹೋಗಲಿಲ್ಲ. ಒಂದಿನ ಆಯಿತು, 2 ದಿನ ಆಯಿತು, ಮೂರನೇ ದಿನ ಆಯಿತು, ನಾಲ್ಕನೇ ದಿನ ಮಾಲೀಕ ಊಟದಲ್ಲಿ ವಿಷ ಬೆರೆಸ್ಕೊಂಡು ತಂದೇ ಬಿಟ್ಟ. ಇದನ್ನು ನೋಡಿದ ಕುರಿ, ಏನೇ ಆದರೂ ನನ್ನ ಗೆಳೆಯನ್ನ ನಾನು ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ ಕುದುರೆ ಹತ್ರ ಬಂದು, ಲೋ ಗೆಳೆಯ, ಜೀವನದಲ್ಲಿ ಯಾವುದು ಅಸಾಧ್ಯ ಅನ್ನೋದಿಲ್ಲ ಕಣೋ, ಎದ್ದೊಳೋ ಮೇಲೆ ಎದ್ದೊಳೋ ಮೇಲೆ ಅಂತೇಳಿ ಅದಕ್ಕೆ ಹುಮ್ಮಸ್ಸು ಕೊಟ್ಟು ಕೊನೆಗೂ ಅದನ್ನು ಎದ್ದು ನಿಲ್ಲೋ ಹಾಗೆ ಧೈರ್ಯ ಕೊಟ್ಟೇ ಬಿಡ್ತು. ಕುದುರೆ ಎದ್ದು ನಿಂತಿದ್ದನ್ನು ನೋಡಿ ಮಾಲೀಕನಿಗೆ ತುಂಬ ಸಂತೋಷ ಆಯಿತು. ಈ ಸಂತೋಷನ ಹೆಂಡತಿ ಹತ್ರ ಹೋಗಿ ಹೇಳ್ಕೊಡ್ತಾನೆ. ಯಾವ ರೀತಿ, ಲೇ ಕುದುರೆ ಎದ್ದು ನಿಂತ್ಕೊಂಡ್ಬಿಡ್ತು ಕಣೆ, ಇನ್ನು ನಾವು ನಮ್ಮ ಜೀವನನ ಚೆನ್ನಾಗಿ ಮಾಡ್ಬೋದು, ಆ ಸಂತೋಷನ ಕುರಿನ ಹೊಡೆದು ನಾವು ಇವತ್ತು ಬಿರಿಯಾನಿ ಮಾಡ್ಕೊಂಡು ತಿನ್ಬಿಡೋಣ, ಸಂತೋಷನ ಈ ರೀತಿ ನಾವು ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತೂ. ಈ ಮಾತನ್ನು ಕೇಳಿದ ಕುದುರೆಗೆ ತುಂಬ ಬೇಸರ ಆಯಿತು. ಅರೆ, ನನಗೆ ಹುಮ್ಮಸ್ಸು ಕೊಟ್ಟು ನನ್ನ ಆರೋಗ್ಯ ಸರಿ ಮಾಡಿ ನಿನ್ನ ಜೀವ ಹೋಗ್ತಾ ಇದೆಯಲ್ಲ ಗೆಳೆಯ ಅಂತ ಕುರಿಗೆ ಹೇಳಿದಾಗ, ಬೇಜಾರು ಮಾಡ್ಕೋಬೇಡ, ನಾನು ಹೋದರೂ ಪರವಾಗಿಲ್ಲ, ನಿನ್ನ ಜೀವ ಉಳಿತಲ್ಲ, ನನಗಷ್ಟೇ ಸಂತೋಷ ಅಂತು. ಸ್ನೇಹಿತರೆ, ಇದರಿಂದ ನಾನು ಏನು ಹೇಳ್ತಾ ಇದ್ದೀನಪ್ಪ ಅಂದರೆ, ನಾವು ಬುದ್ಧಿ ಇರೋ ಮನುಷ್ಯರು, ಬುದ್ಧಿ ಇಲ್ಲದ ಕುರಿನೇ ಒಂದು ಈ ರೀತಿ ಸಹಾಯ ಮಾಡಿದೆ, ಒಬ್ರಿಗೆ ಜೀವನ ಕೊಟ್ಟಿದೆ ಅಂತಂದರೆ, ನಾವಿನ್ನು ಬುದ್ಧಿ ಇರೋರು, ಮಾನವೀಯತೆ ಇರೋರು ಏನು ಮಾಡ್ಬೋದು? ಖಂಡಿತ ಮಾಡ್ಬೋದು. ಯಾವುದೇ ಕ್ಷೇತ್ರದಲ್ಲೂ ಮುಂದುವರಿತಾ ಇರುವ ಒಬ್ಬ ವ್ಯಕ್ತಿನಾಗಿರ್ಬೋದು. ಎಲ್ಲಿ ಅವನ ಮಗ ಇಂಜಿನಿಯರ್ ಕಣೋ, ಅವ್ರ ಮಗಳು ಡಾಕ್ಟ್ರ್ ಕಣೋ, ಅವನು ಸೈಟ್ ತೊಗೊಂಡ ಕಣೋ, ಅವನು ಮನೆ ಕಟ್ಟಿದಾನೆ ಕಣೋ ಅಂತ ಹೊಟ್ಟೆ ಉರಿ, ದ್ವೇಷ, ಅಸೂಯೆಯನ್ನು ಬಿಟ್ಟು ಅವನು ಹುಮ್ಮಸ್ಸು ಕೊಟ್ಟು ಅದನ್ನು ನೋಡಿ ಸಂತೋಷ ಪಡ್ಬೋದಲ್ಲ. ಧನ್ಯವಾದಗಳು ಸ್ನೇಹಿತರೆ.